ವೀಕ್ಷಕರಿಗೆ ನಮಸ್ಕಾರ. ಈಗ ಮುಂದಿನ ಶ್ಲೋಕ ಹದಿನಾರನೆಯ ಶ್ಲೋಕ. ಭ್ರಾಜಿಷ್ಣುರ್ಭೋಜನಂ ಭೋಕ್ತಾ ಸಹಿಷ್ಣುರ್ಜಗದಾದಿಜಃ ಅನಘೋ ವಿಜಯೋ ಜೇತ ವಿಶ್ವಯೋನಿ ಪುನರ್ವಸುಃ. ಭ್ರಾಜಿಷ್ಣು ಅಂದರೆ ಪ್ರಕಾಶರೂಪಿಯಾಗಿರುವುದರಿಂದ ಭ್ರಾಜಿಷ್ಣು ಎಂಬ ಹೆಸರು ಬಂದಿದೆ. ಭಗವಂತನು ಪಂಚತತ್ವಗಳನ್ನು ತಯಾರಿಸಿ ಅದರಿಂದ ಸೃಷ್ಟಿ ಎಂಬ ಪಕ್ವಾನ್ನವನ್ನು ಸಿದ್ಧಿಗೊಳಿಸಿರುವನು. ಆದ್ದರಿಂದ ಅವನಿಗೆ ಭೋಜನವೆಂಬ ಹೆಸರು ಬಂದಿದೆ. ಯಾರು? ಆ ವಿಷ್ಣುವಿಗೆ. ಭಕ್ತರು ಭಕ್ತಿಯಿಂದ ಸಕಲ ವಸ್ತುಗಳನ್ನು ಸ್ವೀಕರಿಸುವುದರಿಂದ ಭಕ್ ಭಗವಂತನಿಗೆ ಭೋಕ್ತ ಎಂಬ ಹೆಸರು ಬಂದಿದೆ. ಭಕ್ತರ ಅಪರಾಧಗಳನ್ನು ಸಹಿಸುವವನು. ಸೃಷ್ಟಿಯ ಅವಧಿಯಲ್ಲಿ ವಿಷ್ಣುವು ತಾನಾಗಿಯೇ ಹಿರಣ್ಯಗರ್ಭ ರೂಪದಿಂದ ಪ್ರಕಟನಾಗುವನು. ಆದ್ದರಿಂದ ಜಗದಾದಿಜನಾಗಿರುವನು, ಪಾಪರಹಿತನು. ಜ್ಞಾನ, ವೈರಾಗ್ಯ, ಐಶ್ವರ್ಯ ಮುಂತಾದ ಗುಣಗಳಿಂದ ಸರ್ವವನ್ನೂ ಗೆದ್ದವನಾದ್ದರಿಂದ ವಿಜಯಮೂರ್ತಿಯಾಗಿರುವನು. ಸರ್ವ ವಿಷಯಗಳಲ್ಲೂ ಸರ್ವದಾ ವಿಜಯಿಯಾಗಿರುವನು. ಪರಮಾತ್ಮನಿಂದಲೇ ಸರ್ವವೂ ಜನಿಸಿದ್ದರಿಂದ ಪರಮಾತ್ಮನು ವಿಶ್ವಯೋನಿಯಾಗಿರುವನು. ಭಕ್ತರ ರಕ್ಷಣೆಗಾಗಿ ಪುನಃ ಪುನಃ ಅವತಾರವೆತ್ತುವುದರಿಂದ ಭಗವಂತನಿಗೆ ಪುನರ್ವಸುವೆಂಬ ಹೆಸರು ಬಂದಿದೆ. ಇದಿಷ್ಟು ವಿಷ್ಣುವಿಗೆ ಬಂದಿರತಕ್ಕಂಥ ಹೆಸರುಗಳು. ಮತ್ತು ಮುಂದಿನ ಶ್ಲೋಕದಲ್ಲಿ ಮತ್ತೆ ಭೇಟಿಯಾಗೋಣ ವೀಕ್ಷಕರೇ. ಧನ್ಯವಾದಗಳು.